ಮತ್ ಇನ್ನೊ ಇನ್ಕಡೆ ಒಬ್ಬ ಕಾಕ ಏನಂದತ್ತ, ಏ, ಏನ ಅಂದ ಪಾಪ, ಏ ಅವ್ವ ಬಂದಿರ್ಬೇಕು, ಅವ್ವನ ಮುಂದೆ ಹವಾ ಮಾಡ್ಕೊಳವತ್ತ. ಅವ್ ಗಂಡಸದ ನಾವು ಅವ್ವನ ಮುಂದೆ ಯಾಕೆ ಹವಾ ಮಾಡ್ಕೊತಾನ ಅವ? ಅವ 10 10 ಪ್ರಶ್ನೆ ಕೇಳ್ತಾನ ನಿಮ್ಮಂತವ್ರಿಗೆ, ಮತ್ತ ಹವಾ ಮಾಡ್ಕೊಳಕ್ ಬಂದಾನತ್ತ. ಇಂತ ಎಲ್ಲ ಪಾಲ್ತುಕ್ ನಾ ಮಾತಾಡ್ದೆ, ಇಂತ ಮಾತಾಡ್ಬೇಕು 108 ಮಾತಾಡ್ತಾನ.
ಇರ್ಲಪ್ಪ.
ಕಾಕ, ಇವನ್ ಮ್ಯಾಲ ಒಂದ್ ಜೋಕ್ಸ್ ಹೇಳ, ನಾನು ಒಂದು.
ಹೇಳ.
ಹಾ?
ಎದ್ ನಿಂದ್ರ.
ಹೇಳ ಹೇಳ ಮತ್ತೆ.
ಏ, ಎದ್ ಏ, ಮಾಸ್ತರ್ ಸರಿ.
ಹಾ, ಗಪ್. ಗಪ್ ಸರ್, ಸರಿ.
ಶಾಣಕ.
ಹಲೋ ಕಾಕ, ಕಾಕ, ನೀವು ಕೂತ್ ಕೇಳಕ ಅಲ್ಲಿ ಕೇಳು. ಇಲ್ಲಿ ಬಂದಿರ್ತ ಹಿಂಗ ಮಂದಿ ಹೋಗ್ಬಿಡು, ಮಂದಿ ಮಂದಿ ನೋಡಿ ಮಾತಾಡವಲ್ಲ, ಮಂದಿ ಹೋಗ್ಲಿ. ಹಿಂಗ ಬೀರಪ್ಪನಂತ ಒಬ್ಬ ಇದ್ದತ್ತ. ಹಿಂಗ ಹುಕ್ಕೇರ್ಯಾಗ ಇಲೆಕ್ಷನ್ ನಡೆದಿತ್ತ ರಮೇಶ್ ಕಾಕ.
ಹಾ ಹಾ, ನಮ್ ಕಡೆ ಬರ್ಬೇಡ್ರಿ ತಿನ್ನ.
ನೀವು ಸುಮ್ಮ ಕೂತ್ ಕೇಳುದು ಒಂದೇ.
ಹಾ ಹಾ.
ಹುಕ್ಕೇರಿ ಗ್ರಾಮದಾಗ ಇಲೆಕ್ಷನ್ ನಡೆದಿತ್ತ.
ಹೌದಾ?
ಒಟ್ಟ ಸಾವಿರಾರು ಆಳ್ ಕುಡಿದ್ರತ್ತ ಮುಂದೆ, ಹಿಂಗ ಸ್ಟೇಜ್ ಮುಂದ.
ಹಾ ಹಾ.
ಸಾವಿರಾರು ಆಳ್ ಕುಡಿದ್ರತ್, ನೀವು ತಳ್ಕೊಂಡ್ರಿ ಅಂಜಿಕ್ ಬರತತ್ತೆ.
ಹಾ ಹಾ.
ಸಾವಿರಾರು ಆಳ್ ಕುಡಿದ್ರತ್ತ. ಈ ಬೀರಪ್ಪ ಅಂತ ಈ ನಿಷೇಧಾಗ ಏನ್ ಮಾಡ್ತತಿ ಅದು?
ಏನ್ ಮಾಡಿದ್ರಿಪ್ಪ?
ಅವ್ ML ಬಂದಿದ್ಲ.
ಹಾ.
ಸಿಕ್ಕಾಗ ಬಾಯಿಗೆ ಬಂದಂಗ ಬೇದ್ ಬಿಟ್ಟತ್ ನೀವು ಬೀರಪ್ಪ.
ಯಾರಿಗೆ?
ಆ MLಗೆ.
ಎಲ್ಲ ಇವ್ನ?
ಎಮ್ ಕುಡಿದ್ ನಿಷೇಧ, ನಿಷೇಧಕ್ಕೆ ಏನ್ ಗೊತ್ತಾಗತ್ ಬಗರಿ.
ಹಾ ಹಾ.
ನಿಷೇಧಾಗ ಬೇದ್ ಬಿಡ್ತತ್ತ, ಅವ್ನ್ ಅಸಹ್ಯ ಆಗ್ಬಿಡ್ತೀನಿ ಸ್ಟೇಜ್ ಮೇಲೆ.
ಹಾ ಹಾ ಹಾ.
ಮೈಕ್ದಾಗ ಅಸಹ್ಯ ಆಯ್ತು, ಅಸಹ್ಯ ಆಗನ ಫಂಕ್ಷನ್ ಎಲ್ಲ ಮಾಡೋದ್ ಬಿಟ್ಟ ಅವ್ನ ಮನಿಗ್ ಹೋಗ್ಬಿಟ್ಟ ಅವ.
ಹೌದಾ?
ಮನಿಗ್ ಹೋಗ್ಬಿಟ್ಟ ಅವ ಮಾಂದ ಮುಖದವ್ರ ಮ್ಯಾಲ ಕೇಸ್ ಹಾಕ್ಬಿಟ್ಟತ್ತ ಅವ.
ಯಾವ ಮುಖದಮ್ಮ?
ಮ್ಯಾಲ ಕೋರ್ಟ್, ಕೋರ್ಟ್ ಇರ್ತೈತ್ಲ, ಕೋರ್ಟ್ ಬೆಂಗಳೂರು ಅಂತ ಅದ.
ಹಾ ಹಾ.
ಅಂತ ಕೋರ್ಟ್ಗ ಕೇಸ್ ಹಾಕಿದತ್ತ ML.
ಹಾ ಹಾ.
ಕೋರ್ಟ್ ಹಾಕಿದತ್ತ. ಇಂಥವಾಗ ಇವ್ ಏನ್ ಮಾಡಿದ್ಲ ತಪ್ಪು ಇವ್.
ಹೌದಾ?
ಇವ ಅಲ್ಲಿ ಕೋಸಿಗೆ ಕೋರ್ಟಿಗೆ ಇದು ಏನ ಅದೇನಂತಾರ?
ತಾರೀಖ.
ಆ ತಾರೀಖ್ ಹಾಕಿದ್ರತ್ತ ಅದು.
ಹಾ ಹಾ.
ತಾರೀಖ್ ಹಾಕಿದ್ರತ್ತ. ಇವ್ ಹೋದತ್ರ ಅಲ್ಲಿ.
ಹಾ.
ಇವ್ ಹೋದ್ರತ್ತ ಅಲ್ಲಿ ವಕೀಲ ಅಂತ ಇರ್ತಾರ ನೋಡ್ರಿ ಇಲ್ಲ.
ಹಾ ಹಾ, ಕರಿ ಕೋಟ್ ಹಾಕೊಂಡಿರ್ತಾರ ಬಿಡ್ರಿ.
ಆ ವಕೀಲ ಅಲ್ಲಿ ಕೋರ್ಟಿನ ಮುಂದೆ ಹೋಗಿ ಮೂಲ್ಯಾಗ ಕೂತು ಅಳ್ಕೋತ್ ಕೂತೈತಿ ಅದು.
ಹಾ ಹಾ.
ಆ ವಕೀಲ ಅಂದತ್ತ, ಯಾಕೆ ಹೋತಮ್ಮ, ಯಾಕೆ ಅಳಕತ್ತಿ ಅಂದತ್ತ.
ಹೌದಾ?
ಏನಿಲ್ರಿ, ಹಿಂಗ ಹುಕ್ಕೇರ್ಯಾಗ ML ಬಂದಿದ, ಅವ ಭಾಷಣ ಮಾಡಕಿತ್ತ ಬಾಯಿಗೆ ಬಂದಾಗ ಸಿಕ್ಕಂಗ ಬೇದ್ ಬಿಟ್ಟನು, ಅವ್ ಕೇಸ್ ಹಾಕ್ಯಾನ್ರಿ ಮ್ಯಾಲ ಅಂದತ್ತ.
ಹಾ ಹಾ. ಹಾ ಹಾ ಹಾ.
ಆ ವಕೀಲ ಅಂದತ್ತ, ಇಟ್ಟನ ಅಂದತ್ತ ಅವ.
ಹಾ.
ಇದಕ್ಕೊಂದು ಐಡಿಯಾ ಹೇಳ್ತೀನಿ ನಾನು, ಹೆಂಗ್ ಹೇಳ್ತೀನಿ ಹಂಗ ಒಳಗ್ ಹೋಗಿ ಹೇಳ್ಬೇಕು ನೋಡ ಅಂದತ್ತ ಅವ.
ಹಾ.
ಈ ಬೀರಪ್ಪ ಏನಂದತ್ತ, ಏ ಹೇಳ್ತಿರ್ಲ ಅಂದತ್ತ.
ಹಾ ಹಾ.
ಬರೇ ಹೇಳ್ತಾನ ಅಟ್ಟ, ಇದಕ್ 50,000 ರೂಪಾಯಿ ಆಕತ್ತ ಅಂದತ್ತ ಅವ.
ಹಾ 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 ಹಾ.
ಮತ್ ಕೇಸ್ ಬಿಡುಗಡೆ ಮಾಡ್ಬೇಕಲ್ಲ.
ಹೌದಾ?
50,000 ಆಕತ್ತ ಅಂದತ್ತ. 50,000 ಆಗನ, ಏ 50 ಬ್ಯಾಡ್ರಿ, ಬಾಳ ಆಕತಿ, ರೂಪಾಯಿ 25,000 ಕೊಡ್ತೀನಿ, ಕೇಸ್ ಖುಲ್ಲಾ ಮಾಡ್ರಿ ಅಂದತ್ತ.
ಹಾ ಹಾ ಹಾ.
ಏ ಆಯ್ತ್ರಿ, ಕೇಸ್ ಖುಲ್ಲಾ ಮಾಡ್ತೀನಿ, ಇದಕ್ಕೆ ಐಡಿ ಹೇಳ್ಲಿ ಅಂದತ್ತೀವಿ ಬೀರಪ್ಪ.
ಹಾ.
ನಿಷೇಧಾಗ ನಿಷೇಧ ಹಿಡಿದಿತ್ತಿದ್ರದು.
ಹಾ ಹಾ ಹಾ.
ನಾನು ಕೇಸ್ ಹೇಳ್ರಿ ನಾ ಮಾಡ್ತಾ ಅಂದತ್ತ. ಏನು ಇಲ್ಲ ತಮ್ಮ, ನೀ ಒಳಗ್ ಹೋಗಿ ಕಟ್ಕಟ್ಟೆ ನಿಂದಿರ್ತಾನ ನಿನಗ. ಆ ಮ್ಯಾಲ್ ಜಡ್ಜ್ ಹಿಂಗ್ ಟಕ್ ಟಕ್ ಮೂರ್ ಸಲ ಬಿಡ್ತಾನು.
ಹೌದು.
ಏ ಯಾಕೋ ಮಗನ, ಏನ್ ಮಾಡಿ ಅಂತ ಕೇಳ್ತಾನವು.
ಹಾ ಹಾ. ಹಾ.
ನೀ ಅಲ್ಲಿ ಒಳಗ್ ಹೋಗೋಣ ಏನ್ ಹೇಳುದು?
ಹಾ ಹಾ.
ಏನೋ ಮಗನ, ಈ ML ಬೇದಿ ಹತ್ತಲ್ಲ ನೀ, ಹಿಂಗ್ ಕೇಳ್ತಾನವ.
ಹಾ ಹಾ.
ಹಿಂಗ್ ಕೇಳ್ತಾನ, ನೀ ಏನ್ ಅನ್ನೋದು?
ಹೌದಾ?
ಹಿಂಗ್ ಹಿಂದ್ ಕಟ್ ಕಟ್ಟು ಕೈ ಕಟ್ಟುದು.
ಹಾ.
ಸರ್ ಬೇದಿಲ್ರಿ ಅಂತ ಈ ಬಾಯಿಲೆ ಬಿಡುದಿಲ್ಲ.
ಹಾ ಹಾ.
ಆಯ್ ಆಯ್ ಆಯ್
ಹಾ ಹಾ ಹಾ.
ಒಟ್ಟು ಮೂಕರ್ಗತೆ ಮಾಡತ್ತೀವಿ ಹೇಳ್ದ ವಕೀಲ.
ಹಾ ಹಾ.
ಏ ಬೇದಿ ಅಂತ ಮಾತು ಕೇಳ್ತಾನವ.
ಹಾ.
ಹಿಂಗ ಹಿಂಗ ಅನ್ನತ್ತ ಹಿಂಗ್ ಬೀರು ಕಲಿಸ್ತಾನ ವಕೀಲ.
ಹಾ ಹಾ. ಹೌದು.
ಇವ್ ಇದನ್ನೆಲ್ಲ ತಲ್ಯಾಗ ಕೇಳ್ಕೊಂಡ್ ಕಿಸಿ ಒಳಗ್ ಹೋದತ್ತಿ ಇವ್.
ಹಾ ಹಾ.
ಒಳಗ್ ಹೋದತ್ತ ಕೋರ್ಟ್ನ್ಯಾಗ ಹೋಗಿ ನಿಂದ್ರಸಿರತ್ತಿ ಇವನು.
ಹಾ.
ಅವ್ ಕಟ್ಕಟ್ಯಾಗ ಜಡ್ಜ್ ಹಿಂಗ್ ಮೂರ್ ಸಲ ಟಕ್ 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 ಬಡದ್ ಕೇಳಿದತ್ತ ಅವ.
ಹಾ.
ಏನೋ ತಮ್ಮ, ಮತ್ತ ನಿಮ್ ಊರಾಗ ಹುಕ್ಕೇರ್ಯಾಗ MLA ಬಂದಿದತ್ತ, ಅವ್ನ್ ಬಾಯಿಗೆ ಬಂದಾಗ ಸಿಕ್ಕಂಗ್ ಬೇದಿ ಹತ್ತಲ ಆತಾನ.
ಹಾ ಹಾ.
ಇವ್ ಏನ್ ಹೇಳ್ಬೇಕ್ರಿ ಇವ್?
ಏನಂದ?
ಆಯ್ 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 ಅವ್ ಕಲಿಸ್ಕೊಟ್ಟಿದ್ಲ.
ಹಾ ಹಾ ಹಾ.
ಅದು ನೋಡಿ ಆಯ್ ಆಯ್ ಅಂದತ್ತ.
ಹಾ. ಹೌದು.
ಏನೋ ಮಾಳ ಸುಳಿ ಮಗನ, ಮತ್ MLಗೆ ಬೇದಿ ಮತ್ ಆಯ್ ಆಯ್ ಅಂತ ಅಂದತ್ತ.
ಹಾ ಹಾ.
ಇವ್ ಆಟ ಆದ್ರೆ ಏನ್ ಅನ್ಬೇಕು ಇವ್?
ಹಾ.
ಆಯ್ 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 ಅಂದತ್ತ.
ಹಾ ಹಾ.
ಅವ್ ಏನಂದತ್ತ MLಗೆ ಏನಂದತ್ತ ಅವ್ ಜಡ್ಜ್?
ಹಾ ಹಾ.
ಏನೋ ತಮ್ಮ, ಇಂಥ ಹುಚ್ಚ ಹುಡುಗನ ಮೂಕನ ಮೇಲೆ ನೀ ಕೇಸ್ ಮಾಡಿ ಅಂದ್ರ ಎಟ್ ಶಾನೆ ಅಂದ್ರೆ ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಅಂದತ್ತ.
ಹಾ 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 ಹಾ.
ಇವ್ ಮೂಕರ ಜೊತೆ ಐಡಿಯಾ ಮಾಡಿದ್ರ ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಹೊರಗೆ ಬತ್ತತ್ತು.
ಹಾ ಹಾ.
ಗಿರೇಕಿ ಒಟ್ಟ ಹೊರಗ್ ಬತ್ತ ಅಂದಾಗ ಚಪ್ಪಲ್ ಹಾಕೊಂಡ್ ಓಡಾಕತ್ತ.
ಹಾ ಹಾ.
ವಕೀಲ ಏನಂದತ್ತ, ತಮ್ಮ ಓಡ್ಬೇಡ ಬಾಯಿಲ್ ಅಂದತ್ತ ಅವ.
ಹಾ.
ನಿನಗೆ ಏನ್ ಮಾತು ಹೇಳಿಲ್ಲ?
ಏನ್ರಿಪ್ಪ?
ನಾ ಹೆಂಗ್ ಹೇಳಿಲ್ಲ ಹಂಗ ಹೋಗಿ ಒಳಗ್ ಹೇಳಿ.
ಹಾ ಹಾ.
ನಿಂದ ಬರಬತ್ತಿ 25,000 ಕೊಡ ಅಂದತ್ತ.
ಹಾ ಹಾ.
25,000 ಕೊಡ ಅಂದತ್ತ. ಬೀರಪ್ಪ ಏನಂದತ್ರಿ?
ಹಾ ಹಾ.
ಆಯ್ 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 ಹಂಗಲ್ಲ ತಮ್ಮ, ಆಯ್ ಆಯ್ ಅನ್ನೋದಲ್ಲ, 25,000 ರೂಪಾಯಿ ಕೊಡು, ನಿನಗ್ ಬರೇ ಕಲ್ಸಾಕ್ ಒಳಗೆ ಹೇಳಿ ನೀವು ಕೊಡು 25,000 ಅಂದತ್ ನೀವು.
ಹಾ ಹಾ.
ಈ ಟಾಟಾ ಆದ್ರೆ ಇದು ಹುಚ್ಚ ಏನಂದತ್ತ? ಆಯ್ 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 ಅಂದತ್ತ.
ಹಾ ಹಾ ಹಾ.
ಆ ವಕೀಲ್ ಸುಮ್ ಬಿಡ್ಲಿಲ್ಲ ಇದಕ್ಕ.
ಹಾ ಹಾ.
ಎರಡು ಚಂಡ್ ಮೇಲೆ ಎರಡು ಕುಡಿಸಿ ರೊಕ್ಕ ಇಸ್ಕೊಂಡು ಹೋದತ್ತೆ ಮೇಲೆ.
ಹಾ ಹಾ.
ಹಂಗ ನಿಷೇಧಾಗ ಏನ್ರ ಮಾತಾಡಿ ಎರಡು ಚೆಂಡ್ ಮೇಲೆ ಲತ್ತಕ್ಕೆ ಹೋಗು ವ್ಯವಹಾರ ಆಗಬಾರ್ದು ಇವತ್ತು.
ಹಾ ಹಾ, ಇರ್ಲಿ ಇರ್ಲಿ.
ಇಂಥವೆಲ್ಲ ಒಂದ್ ಕೆರಡು ಜೋಡಿಸಿ 108 ಜೋಡಿಸ್ತಾರೆ ಹೋಗ್ಬಿರಪ್ಪನ.
ಹಾ ಹಾ, ಇರ್ಲಿ ಇರ್ಲಿ.
ನಾ ನಿನಕಿ ಮೊದಲ ಮಾಸ್ತರ್ ಹಾಕಿನ ಕರೆ.
ಚೋಳ ಕೊಡ್ರಿಪ್ಪ ಇಬ್ರು, ಅವ ಬೀರಪ್ಪ ನೀ.
ಮಾಳಪ್ಪ.
ಹಾ ಹಾ ಹಾ.
ಹಾ.
ದೇವ್ರ ಹೆಸರು ಇಟ್ಕೊಂಡಿದ್ದಕ್ಕೂ ಸ್ವಾರ್ಥಕ್ಕೆ ಆಯ್ತು ನೋಡಿ ಇವತ್ತು ನಿಮ್ಮ ಜನ್ಮ.
ಗುರು ಮತ್ತು ಶಿಷ್ಯ.
ಹಾ ಹಾ.
ಆ ಚಿಕ್ಕ ಅಂಬಾವತಿ ಆಕಿ ಬರಬರಿ ಮಾತಾಡ್ತಾಳೆ, ಈ ಚಿಕ್ಕ ಹಳೆ ಅದಾನ ಇವು ಬರಬರಿ. ನಮ್ದು ಏನ್ ಕೆಲಸ? ಹಾ ಹ್ಞೂ ಹಾ ಹ್ಞೂ ಇಟ್ಟೆ.
ಹಾ ಹಾ ಹಾ.
ಪಾಯ್ಕನ್ಯಾಗ ನೀನ್ ಫೋಟೋ ಹಚ್ತಾನ, ಇವೆಲ್ಲ ಅವನು ಮಾತ್ರ ಸಬದಾಗ.
ಇರ್ಲಿ ಇರ್ಲಿ. ನೀವೇ
ನೋಡ್ಕ, ನೀನ ಜಜ್ಮೆಂಟ್ ತಗೋ, ಹರ್ಯಾಗ ರೊಕ್ಕ ಹೆಂಗ್ ಕೊಡ್ತಿ ಕೊಡವು.
ನೀವೇನು ಅನ್ನಂಗಿಲ್ಲ ಪಾಪ ನಿಮಗಂದ್ರ ಅವ್ರು ಸುಳ್ಳೆ.
ತಾಪಾಲ ಏನ್ ಮಾಡ್ತಿ? ದಿನ 108 ಜೋಡಿಸ್ತೀರ ಅಂತ.
ನೀ ಹೇಳಿದಕ್ರೆ ಜೋಕ್ಸ್ ಅಲ್ಲೇ ಫೇಲ್ ಮಾಡಿದೆ.
ಮತ್ತೇನ್ ಇದ್ದಟ್ಟು ಹೇಳ್ಬೇಕಲ್ಲ.
ಸಾಯ್ತ ಜೋಕ್ಸ್ ಆಯ್ತು.
ಅದಕ್ಕೆ ಏನು ಮಾಡೋಣ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಸರ್ಜೋಡಿ ಕಲಾವಿದರು ಒಂದು ಪ್ರಶ್ನೆವನ್ನ ಕೇಳಿದ್ರು ನಮಗ್ ಬಹಳ ಚಂದ.
ಏನಪ್ಪ?
ಏನು ಕೇಳಿದ್ರಪ್ಪ ಅಂತಂದ್ರ, ಒಂದು ಊರೊಳಗೆ ಐದು ಲಿಂಗಗಳದಾವು.
ಹಾ ಹಾ. ಹೌದು.
ಹೌದಿಲ್ಲ?
ಒಂದ್ ಊರೊಳಗ
ಐದು ಲಿಂಗಗಳದಾವು.
ಹೌದು.
ಆ ಐದು ಲಿಂಗಕ್ಕ ಹಗಲತ್ತ ಪೂಜೆ ಆಗಂಗಿಲ್ಲ.
ಹೌದಪ್ಪ.
ರಾತ್ರಿ ಪೂಜೆ ಆಗ್ತದ. ಎಲ್ಲಿ ಆಗ್ತದ, ಯಾವ ತಾಲೂಕು, ಯಾವ ಜಿಲ್ಲಾ, ಯಾವ ರೀತಿ ಕೇಳ್ಯಾರ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಅವ್ರು ಏನಪ್ಪಾ ಅಂತಂದ್ರೆ ಪುಸ್ತಕ ತಂದಾರಲ್ಲ.
ಹೌದು.
ಹೌದಿಲ್ಲ?
ಹೌದು.
ನಿಮಗೂ ಲೇಖಬದ್ಧವಾಗಿ ಉತ್ತರ ಹೆಂಗಪ್ಪ ಅಂತಂದ್ರ, ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಗೋವಿಂದ ಹಳ್ಳಿ ಅಂತಕ್ಕಂಥ ಗ್ರಾಮ.
ಹೌದು, ಗೋವಿಂದ.
ಹಾ, ಗೋವಿಂದನಹಳ್ಳಿ ಅಂತಕ್ಕಂಥ ಗ್ರಾಮ ಒಳಗೆ ಪಂಚಲಿಂಗ ಅಂತ ಲಿಂಗಗಳದಾವು.
ಅಲ್ಲಿ ಹಾಕುರು ಏನಪ್ಪಾ ಅಂತಂದ್ರೆ ಪೂಜೆ ಆಗ್ತದೆ. ಐದು ಲಿಂಗದ ರಾತ್ರಿ ವೇಳೆ ಪೂಜೆ ಆಗ್ತದ.
ನಿಮ್ ಉತ್ತರ ಕುಲ್ಲ.
ಇಲ್ಲ, ಆ ಪುಸ್ತಕ ಹೆಸರು ಏನಪ್ಪಾ ಅಂತಂದ್ರೆ ಮಂಡ್ಯ ಜಿಲ್ಲೆಯ ಇತಿಹಾಸ ಅಂತ ಹೇಳಿ ಪುಸ್ತಕ ಐತಿ.
ಹೌದು.
ಹೌದಲ್ಲ?
ಹೌದು.
ನೀವು ಏನು ಕೇಳಿದ್ರು, ಜನರ ಕೇಳಿದ್ರು, ಹಾಲು ಮಕ್ಕಳ ಕೇಳಿದ್ರು, ನಿಮಗೆ ಬಿಟ್ಟದ.
ಹೌದು.
ಉತ್ತರ ಗಿಟ್ಟ ಸಿಕ್ಕೈತಿ.
ಹೌದು.
ಕರೆಕ್ಟ್ ಇತ್ತಪ್ಪ ಅಂತ ಕರೆಕ್ಟ್ ಅಂತ ಹೇಳಿ, ತಪ್ಪು ತಪ್ಪ ಅಂತ ನೇರವಾಗಿ ನೀವು ಉತ್ತರನ ಖುಲ್ಲಾ ಮಾಡಬಹುದು.
ಉತ್ತರ ಹೇಳಿ ಮತ್ತೆ ಲೇಖನ ತೋರಿಸ್ಬೇಕು ಅದಕ್ಕ.
ಹಾ. ಕರೆಕ್ಟ್ ಐತಪ್ಪ ಅಂತ ಕರೆಕ್ಟ್ ಐತೆ ಅಂತ ಹೇಳ್ಬೇಕಾ, ಇಲ್ಲಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ಬೇಕಾ. ನಿಮ್ಗೆ ಉತ್ತರದ ಎರಡು ಖುಲ್ಲ ಮಾಡಬಹುದು.
ಹೌದಪ್ಪ, ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಥಾ ಪ್ರಕಾರ ಒಂದು ಕೆಲೆಯನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಂತ ದೈವಶಾಸ್ತ್ರದಿಂದ ಕುತ್ತಲಿಸಬೇಕಾಗಿ ವಿನಂತಿ.
ಹಾಡಿ. ಆಯ್ತಾಯ್ತು, ತಗೋರಿ.